ಎಷ್ಟು ಜನ ಇದ್ರು ಮೇಡಮ್?
ಆಲ್ಮೋಸ್ಟ್ ಟೂರಿಸ್ಟ್ ಒಂದು 300-400 ಜನ ಅಂತೂ ಇದ್ವಿ ನಾವು. ಅದು ತುಂಬ ಒಳ್ಳೆ ಪ್ಲೇಸು. ಆಮೇಲೆ ಇದು ಟೂರಿಸಮಿಂದು ಪೀಕ್ ಟೈಮ್ ಇದು, ಹಾಗಾಗಿ ಅಷ್ಟು ಜನ ಟೂರಿಸ್ಟ್ ಇದ್ದರು.
ಮಿಲಿಟರಿ ಡ್ರೆಸ್ಸಲ್ಲೇ ಇದ್ರಲ್ಲ?
ಇಲ್ಲ, ನಾನು ನೋಡಿದ್ದು ಇಬ್ಬರು. ಒಬ್ಬ ಅದೇ ನಾನು ಮಾತಾಡಿದೆ ಅಂತ ಹೇಳಿದ್ನಲ್ಲ, ಅವನು ಈ ಶೆಪರ್ಡ್ ಡ್ರೆಸ್ ಅಂತ ಅದೇ ಲೂಸ್ ಇದನ್ನ ಹಾಕ್ಕೊಂಡು ಅದು ಹಾಕ್ಕೊಂಡು ಟೋಪಿ ಹಾಕ್ಕೊಂಡು ಕೈಯಲ್ಲಿ ಗನ್ ಇಟ್ಕೊಂಡಿದ್ದ. ಇನ್ನೊಬ್ಬ ಪ್ಯಾಂಟು ಲೂಸ್ ಪ್ಯಾಂಟ್ ಇದು ಕೈಯಲ್ಲಿ ಗನ್ ಇಟ್ಕೊಂಡಿದ್ದ. ಅವನ ಮುಖ ಕಾಣಲಿಲ್ಲ, ಅವನು ಆಚೆ ಕಡೆ ಬೇರೆ ಕಡೆ ಹೋಗಿ ಅಲ್ಲೆಲ್ಲ ಹೊಡಿತಿದ್ದ, ಅಲ್ಲೆಲ್ಲ ಕೂಗ್ತಾಯಿದ್ರು. ಜಸ್ಟ್ ಒಂದು 5 to 6 minutes, ಒಂದು 10 minutes ಒಳಗೆ ಅಷ್ಟು ಆಯಿತು, ಅಷ್ಟು ಬರ್ಬಾರ್ದಾಯಿತು.
ಈ ಘಟನೆ ಪೊಲೀಸರು ಬಂದರು.
ಅಧಿಕಾರಿಗಳು ಹೇಗೆ ಮೇಡಮ್ ಸಪೋರ್ಟ್ ನಿಮಗೆ ಅಧಿಕಾರಿಗಳು?
ಈ ಘಟನೆ ಅದು ಎಷ್ಟೊತ್ತಿಗೆ ಪೊಲೀಸರು ಬಂದರು?
ಅಧಿಕಾರಿ ಆ್ಯಕ್ಚುಲಿ ಅದೇನೆಂದರೆ ತುಂಬ ಸ್ಟೀಪ್ ಜಾಗ, ಅಂದರೆ ಅದು ಟ್ರೆಕ್ಕಿಂಗ್ ಅಲ್ಲಿ ಸಾಮಾನ್ಯಕ್ಕೆ ಯಾರಿಗೂ ಹೋಗೋಕ್ಕಾಗಲ್ಲ. ಆ ಜಾಗ ಇರೋದೇ ಹಾಗೆ, ಕುದುರೆ ಮೇಲೆ ಹೋಗಬೇಕು ಬರಬೇಕು. ಯಾರು ಈಸಿಯಾಗಿ ಓಡೋ ಹೋಗೋಕ್ಕೂ ಆಗಲ್ಲ, ಹತ್ಕೊಂಡು ಬರಲಿಕ್ಕೂ ಆಗಲ್ಲ. ಏನಾದ್ರು ಮಾಡ್ಬೋದು ಅಂದರೆ ಏರ್ ಲಿಫ್ಟ್ ಆ ಥರದ್ದು ಏನಾದ್ರು ಇಮ್ಮಿಡಿಯೇಟ್ ಅಂತಂದರೆ ಅದು ಮಾಡ್ಬೋದು. ಏನು ತಿಳಿಸ್ಲಿಕ್ಕೆ ಅಲ್ಲಿ ಯಾರ್ದು ನೆಟ್ವರ್ಕೇ ಇಲ್ಲ. ಈವನ್ ಪೋಸ್ಟ್ಪೇಯ್ಡ್ ತೊಗೊಂಡ್ರು, ನನ್ನ ಹಸ್ಬೆಂಡ್ ಪೋಸ್ಟ್ಪೇಯ್ಡ್ ಇತ್ತು, ಬಟ್ ಅದು ಅಲ್ಲಿ ವರ್ಕ್ ಆಗ್ತಿರ್ಲಿಲ್ಲ. ಯಾರ್ದೋ ಅಪರೂಪದ ಯಾವುದೋ ಒಂದೆರಡು ಸಿಮ್ ಮಾತ್ರ ವರ್ಕ್ ಆಗ್ತಿತ್ತು ನಮಗೆ. ಹಾಗಾಗಿ ಈವನ್ ಆಲ್ಮೋಸ್ಟ್ 1 ಅವರ್ ಅಲ್ಲಿ ಈ ಥರ ತೀರ್ಕೊಂಡವ್ರದ್ದು ಇದೇ ಥರ ನನ್ನ ಪರಿಸ್ಥಿತಿಯಲ್ಲಿ ಸುಮಾರು ಜನ ಇದರಲ್ಲಿ ಒಂದು 10 Family ಅಂತೂ ನಾನು ನೋಡ್ದಂಗೆ ಇತ್ತು. ನಾವೆಲ್ಲ ಅಲ್ಲಿ ಓಡಾಡ್ತಾ ಇದ್ವಿ, ಬಟ್ ನಮಗೆ ಅವರು ಹೊಡಿಲಿಲ್ಲ. ಅವ್ರು ಆಚೆ ಕಡೆ ಆಮೇಲೆ ಫೈರಿಂಗ್ ಮಾಡ್ಕೊಂಡು ಹೋದರು. ನಾವು ಆಲ್ಮೋಸ್ಟ್ 1 ಅವರ್ ಏನು ಮಾಡೋದು ಅಂತ ನೋಡ್ತಾ ಇದ್ವಿ. ಈಗ ನಾನು ನನ್ನ ಮಗ ಏನು ಡಿಸೈಡ್ ಮಾಡಿದ್ವಿ, ನಮ್ಮ ಮನೆಯವ್ರಂತೂ ಇಲ್ಲ, ಯಾಕಂದರೆ he was no more.
Indian army ಇತ್ತ? Indian army.
Indian army ಇರಲಿಲ್ಲ.
ಅಲ್ಲಿ ವ್ಯಾಪಾರಸ್ಥರು ಕುದುರೆ ಮತ್ತು ಸವಾರಗಳು ಯಾವ ಥರ ಸ್ಪಂದಿಸಿದ್ರು?
ಅವರು ಫಸ್ಟು ಓಡೋಗ್ಬಿಟ್ರು.
ಈಗ ಏನ್ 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 ಇದಾಗ್ಬೇಕು ಮೇಡಮ್?
ಹಾಂ,
ಶಿಕ್ಷೆ ಏನಾಗ್ಬೇಕು ಮೇಡಮ್ ಅವ್ರಿಗೆ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.